ದೇಶದಲ್ಲಿ ಮತ್ತೆ ಕೇಸರಿ ದರ್ಬಾರ್. ಸತತ ಮೂರನೇ ಅವಧಿಗೆ ನರೇಂದ್ರ ಮೋದಿ ನೇತೃತ್ವದಲ್ಲಿ NDA ಸರ್ಕಾರ. ದೇಶದ ಅಭಿವೃದ್ಧಿಯೇ ತಮ್ಮ ಮುಂದಿನ ಸಂಕಲ್ಪ ಎಂದಿರೋ ನಮೋ ಯೋಜನೆಗಳೇನು, ಆ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
मैं नरेंद्र दामोदर दास मोदी ईश्वर की शपथ लेता हूं।
Modi 3.0 ಸರ್ಕಾರಕ್ಕೆ ಸಕಲ ಸಿದ್ಧತೆ. ಭಾನುವಾರ ಸಂಜೆ 6 ಗಂಟೆಗೆ ಪದಗ್ರಹಣ. ಸತತ 3 ಅವಧಿಗಳ ಅಧಿಕಾರ, ಮತ್ತದೇ ಮಿಂಚು, ಮತ್ತದೇ ಖಡಕ್ ಮಾತು. ದೇಶ ಅಭಿವೃದ್ಧಿ ಹಾಗೂ ಆರ್ಥಿಕತೆ ಅಭಿವೃದ್ಧಿಗೆ ನರೇಂದ್ರ ಮೋದಿ ಸಜ್ಜು. 2014, 19ರ ಬಳಿಕ ಇದೀಗ 2024ರಲ್ಲೂ ಹ್ಯಾಟ್ರಿಕ್ ಗೆಲುವು ಸಾಧಿಸಿ ಭಾರತವನ್ನ ಮತ್ತಷ್ಟು ಅಭಿವೃದ್ಧಿಗೊಳಿಸಲು ಮೋದಿ ಸಜ್ಜಾಗಿದ್ದಾರೆ. ರಾಷ್ಟ್ರಪತಿ ಭೇಟಿಯಾಗಿ ಸರ್ಕಾರ ರಚನೆ ಹಕ್ಕು ಮಂಡನೆ ಮಾಡಿದ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕಾರದ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಆಹ್ವಾನ ಪತ್ರಿಕೆ ಸಹ ನೀಡಿದ್ರು. ಭಾನುವಾರ ಸಂಜೆ 7:15ಕ್ಕೆ ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನ ಸಮಾರಂಭ ನಡೆಯಲಿದೆ. ಈ ಬಾರಿ ಸರಳವಾಗಿ ಪ್ರಮಾಣ ವಚನ ಸ್ವೀಕರಿಸುವುದಾಗಿ ನರೇಂದ್ರ ಮೋದಿ ಹೇಳಿದ್ದಾರೆ. ಪ್ರಮಾಣ ವಚನ ಸಮಾರಂಭಕ್ಕೆ ಅಕ್ಕಪಕ್ಕದ ಕೆಲ ದೇಶಗಳ ನಾಯಕರು ಗಣ್ಯ ಅತಿಥಿಗಳಾಗಿ ಆಗಮಿಸುವ ಸಾಧ್ಯತೆ ಇದೆ. ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಮತ್ತು ಶ್ರೀಲಂಕಾ ಅಧ್ಯಕ್ಷ ರಾನಿಲ್ ವಿಕ್ರಮಸಿಂಘೆ ಭಾಗವಹಿಸುವ ಸಾಧ್ಯತೆ ಇದೆ. ನೇಪಾಳ ಪ್ರಧಾನಿ ಪುಷ್ಪಕಮಾಲ್ ದಹಾಲ್ ಪ್ರಚಂಡ ಹಾಗೂ ಭೂತಾನ್ ರಾಜ ಜಿಗ್ಮೆ ಕೇಸರ್ ನೆಮ್ಗೇಲ್ ವಾಂಗ್ಚುಂಗ್ ಮತ್ತು ಪ್ರಧಾನಿ ಶೇರಿಂಗ್ ತೋಗ್ಬೆ ಅವರು ಸಹ ಪಾಲ್ಗೊಳ್ಳುವುದು ಖಚಿತವಾಗಿದೆ. ಮಾರಿಷಸ್ ಪ್ರಧಾನಿ ಪ್ರವಿಂದ್ ಜುಗ್ನೌತ್ ಅವರಿಗೂ ಆಹ್ವಾನ ನೀಡುವ ಸಾಧ್ಯತೆ ಇದೆ. ಪದಗ್ರಹಣ ಸಮಾರಂಭಕ್ಕೆ ಗಣ್ಯರ ಭೇಟಿ. ನರೇಂದ್ರ ಮೋದಿ ಜೊತೆ ಜೊತೆ ಸಂಪುಟಕ್ಕೆ ಸೇರುವ ಕೆಲ ನೂತನ ಸಂಸದರು ಕೂಡ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. 2019ರ ಪದಗ್ರಹಣ ಸಮಾರಂಭದಲ್ಲಿ ವಿವಿಐಪಿಗಳು ಸೇರಿದಂತೆ ಸುಮಾರು 8,000 ಗಣ್ಯರು ಭಾಗವಹಿಸಿದ್ರು. ಈ ಬಾರಿ ಸರಳ ಪ್ರಮಾಣ ವಚನ ಸ್ವೀಕಾರ ಮಾಡುವುದಾಗಿ ಹೇಳಿರುವುದರಿಂದ ಕೆಲ ಗಣ್ಯರಿಗೆ ಮಾತ್ರ ಆಹ್ವಾನಿಸಲಾಗಿದೆ. 10 ವರ್ಷಗಳ 2 ಅವಧಿಯಲ್ಲಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಭಾರತದ ಹೆಸರನ್ನ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಿರೋ ಮೋದಿ ಇದೀಗ ಮೂರನೇ ಅವಧಿಗೂ ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ತಯಾರಿ ನಡೆಸಿದ್ದಾರೆ. ಇನ್ನೈದು ವರ್ಷ ನರೇಂದ್ರ ಮೋದಿ ಮತ್ತೆ ಭಾರತವನ್ನ ಆಳಲಿದ್ದು ಮತ್ತಷ್ಟು ಅಬ್ಬರಿಸಲಿದ್ದಾರೆ. ಸದ್ಯ ಕೇಂದ್ರಕ್ಕೆ ಮೋದಿ ರಿಟರ್ನ್ಸ್ ಆಗಿದ್ದು ಹಲವರಲ್ಲಿ ಹರ್ಷೋದ್ಗಾರವಿದೆ. Bureau report, Republic Kannada.
ಮೂರನೇ ಅವಧಿಗೆ ನರೇಂದ್ರ ಮೋದಿ ಸರ್ಕಾರ ರಚನೆಗೆ ಕೌಂಟ್ ಡೌನ್ ಶುರುವಾಗಿದೆ. ಆದರೆ ನಮೋ ಸಂಪುಟ ಸೇರುವುದಕ್ಕೆ ಈಗಾಗಲೇ ಲಾಬಿ ನಡೆದು ಹಲವು ಬಾರಿ ಚರ್ಚೆ ಕೂಡ ಆಗಿರುವಂಥದ್ದು. ಪ್ರಬಲ ಖಾತೆಗಳ ಮೇಲೆ ಅಂಗ ಪಕ್ಷಗಳು ಕಣ್ಣಿಟ್ಟಿವೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
Modi ಸಂಪುಟಕ್ಕೆ ಸೇರುವುದು ಯಾರ್ಯಾರು? ಈ ಬಾರಿ ಯಾರಿಗೆ ಚಾನ್ಸ್, ಯಾರಿಗೆ ಕೋಕ್? ಸತತ ಮೂರನೇ ಬಾರಿಗೆ ಗದ್ದುಗೇರಲು NDA ನಾಯಕರು ಸಜ್ಜಾಗಿದ್ದಾರೆ. ಭಾನುವಾರ ಪದಗ್ರಹಣ.